ಆಟೋ ಮಾಫಿಯಾ ಎಲ್ಲಿಗೆ ಬಂದು ನಿಂತಿದೆ ಈಗ? ಅಂದ್ರೆ ಆಟೋ ತಗೊಳ್ಳೋದಿರ್ಬೋದು, ಮಾರೋದಿರ್ಬೋದು, ನೀವೇ ಈಗಾಗಲೇ ಹೇಳಿದಂತೆ ಲೋನ್ ತಗೊಂಡವರು ಅದನ್ನ ಮಾರೋದು ಕಷ್ಟ ಆಗತ್ತೆ, ಬೇರೆ ಲೋನ್ ಇರುತ್ತೆ.
ಹೌದು ಹೌದು, ಆಟೋದ ಹೌದು
ಈ ಆಟೋ ಮಾಫಿಯಾ ಎಲ್ಲಿಗೆ ಬಂದು ನಿಂತಿದೆ?
ಸರಿ. ಆಟೋ ದಂಧೆ ಮಾಫಿಯಾ ಅನ್ನೋದು ಇದು ನಿನ್ನೆ ಮೊನ್ನೆಯಿಂದ ನಡ್ಕೊಂಡ್ ಬಂದಿರುವಂತದ್ದಲ್ಲ, ಇದು ಹಿಂದೆ ತಲೆಮಾರದಿಂದ ನಡ್ಕೊಂಡ್ ಬಂದಿರುವಂತದ್ದು.
ಓಕೆ,
ಈಗ ನಾವು ಕೂಡ ಸಾಮಾಜಿಕ ಜಾಲತಾಣದ ಮುಖಾಂತರ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಆಟೋ ದಂಧೆ ಮಾಫಿಯಾ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ಕೊಂಡು ಅರಿವು ಮೂಡಿಸುವಂತ ಕೆಲಸಗಳು ಮಾಡ್ತಾ ಇದೀವಿ. ಯಾರು ಇದನ್ನೆಲ್ಲ ನೋಡ್ಕೊಂತ ಬರ್ತಾ ಇದಾರೆ ಅಂತವ್ರು ಸಾಧ್ಯ ಆದಷ್ಟು ನಾವು ಅದರದೇ ಆದ ಒಂದು ಪ್ರತ್ಯೇಕ ಟೆಲಿಗ್ರಾಮ್ ಗ್ರೂಪ್ ಅಂತ ಮಾಡ್ಕೊಂಡು ಅದರಲ್ಲಿ ಯಾರು ನಮ್ಗೆ ರಿಯಾಕ್ಟ್ ಮಾಡ್ತಾರೆ ಅಂತವ್ರನ್ನ ಆ ಗ್ರೂಪ್ ಅಲ್ಲಿ ಸೇರಿಸ್ಕೊಂಡು ಅವರಿಂದ ಇನ್ನೂ ಒಂದ್ ನಾಲ್ಕು ಜನ ಚಾಲಕರುಗಳು ತಿಳಿಸ್ಲಿ ಅನ್ನೋ ರೀತಿಯಲ್ಲಿ ಈ ದಂಧೆ ಮಾಫಿಯಾ ಬಗ್ಗೆ, ಆಟೋ ದಂಧೆ ಮಾಫಿಯಾ ಬಗ್ಗೆ ಸಮಗ್ರ ಮಾಹಿತಿಗಳನ್ನ ಗ್ರೂಪ್ ಅಲ್ಲೂ ಕೂಡ ಕೊಡ್ತಾ ಇದೀವಿ. ಇದು ಒಬ್ರಿಂದ ಒಬ್ರು ಒಬ್ರಿಂದ ಒಬ್ರು ಸ್ಪ್ರೆಡ್ ಆಗಿ ಸ್ಪ್ರೆಡ್ ಆಗಿ ಒಂದ್ ಸ್ವಲ್ಪ ಅವಾಯ್ಡ್ ಆಗ್ತಾ ಇದೆ. ಆದ್ರೆ ಈ ಸೋಷಿಯಲ್ ಮೀಡಿಯಾ ಗಮನಿಸದೇ ಇರುವಂತ ಒಂದಷ್ಟು ವರ್ಗ ಇದ್ದೇ ಇರ್ತವೆ. ಆಮೇಲೆ ಹೇಳೋ ಅಂತ ಮಾತುಗಳನ್ನು ಕೂಡ ಕೆಲವರು ಕೇಳದೆ ಇರುವಂತ ಮನಸ್ಥಿತಿ ವರ್ಗನೂ ಕೂಡ ಇದ್ದೇ ಇರ್ತವೆ. ಇವ್ರುಗಳ್ನ ಯಾರೇನೇ ಹೇಳಿದ್ರು ಇವರು ಮೋಸ ಹೋಗೋದಂತೂ ತಪ್ಪಲ್ಲ, ಇವ್ರು ಹೋಗೇ ಹೋಗ್ತಾರೆ, ಬಲಿ ಆಗೇ ಆಗ್ತಾರೆ. ಹಂಗಾಗಿ ಈ ಆಟೋ ಮಾಫಿಯಾದಲ್ಲಿ ಏನಾಗಿದೆ ಅಂದ್ರೆ, showroom ex showroom price ಅಂತ ಒಂದಿರುತ್ತೆ, ಅದಕ್ಕೆ GST ಬಿಲ್ಗಳನ್ನ ಕೊಡ್ಬೇಕು ಇವ್ರುಗಳು ಅದಕ್ಕೆ GST ಬಿಲ್ಗಳು ಕೊಡೋದಿಲ್ಲ.
ಯಾಕೆ ತಂದ್ಕೊಡಲ್ಲ?
ಯಾಕೆ ಕೊಡಲ್ಲ ಅಂದ್ರೆ ಅವರು ಹಿಂದೆಯಿಂದ ನಡ್ಸ್ಕೊಂಡ್ ಬಂದ್ಬಿಟ್ಟಿದಾರಲ್ಲ.
ಮಾಫಿಯಾ.
ಈಗ ನಾವು ನೋಡಿ ಕಾರ್ ತಗೊಳ್ತೀವಿ ಅಂದ್ರೆ ಎಕ್ಸ್ ಶೋರೂಮ್ ಪ್ರೈಸ್ ಏನಿರುತ್ತೋ ಅದು GST bill ಕೊಡ್ತಾರೆ, ಆಟೋದಲ್ಲಿ ಕೊಡೋದೇ ಇಲ್ಲ.
ಓಕೆ, ಹಾ,
ಅದ್ರಲ್ಲಿ ಇನ್ಶೂರೆನ್ಸ್ ನಾವೇ ಮಾಡಿಸ್ಕೊಡ್ತೀವಿ ಅಂತಾರೆ. ಆ ಇನ್ಶೂರೆನ್ಸ್ ಅಲ್ಲಿ ನಾವೇ ಯಾಕೆ ಮಾಡಿಸ್ಕೊಡ್ತೀವಿ ಅಂತ ಕ್ರಾಸ್ ಕ್ವಶನ್ ಮಾಡಿದ್ರೆ ಇದ್ರಲ್ಲಿ PA coverage ಇರುತ್ತೆ, ಅವ್ರೇನಾದ್ರು ಆಕ್ಸಿಡೆಂಟ್ ಅಲ್ಲಿ ತಿರ್ಕೊಂಡ್ಬಿಟ್ರೆ ಇದ್ರಲ್ಲಿ ಅವ್ರು ದುಡ್ಡು ಬಂದ್ಬಿಟ್ರೆ ಇವ್ರು ಬರೀ ಈ ತರ ಕಾಕಕ ಬುಗಕ ಕತೆಗಳನ್ನ ಇವ್ರುಗಳು ಕಟ್ತಾರೆ. ವಾಸ್ತವ ಏನಿದೆಯೋ ಅದು ಬೇರೆ ಎಲ್ಲಾ ಕಡೆ ಇನ್ಶೂರೆನ್ಸ್ ಮಾಡ್ಸ್ಕೊಂಡ್ ಬಂದ್ರು ಅದೇ ಇರೋದು. ಅಂದ್ರೆ ಒಂದೇನು ಅಂದ್ರೆ ಇವ್ರಿಗೆ ಶೋರೂಮ್ ನವ್ರಿಗೆ ಇವ್ರ ಹತ್ರ ಇನ್ಶೂರೆನ್ಸ್ ಮಾಡಿಸ್ಕೊಂಡ್ರೆ ಏಜೆಂಟ್ ಕಡೆಯಿಂದ ಒಂದು 3-3 ಸಾವಿರ ರೂಪಾಯಿ ದುಡ್ಡು ಹೋಗುತ್ತೆ ಅನ್ನೋ ಮಾಹಿತಿ ಇದೆ.
ಓಕೆ
ಹಂಗಾಗ 3,000 ರೂಪಾಯಿ ಸಿಗಲ್ವಲ್ಲ ಅನ್ಬಿಟ್ಟು ಇವ್ರು ಏನ್ ಮಾಡ್ತಾರೆ, ನಮ್ಮ ಹತ್ರನೇ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಶೋರೂಮ್ ಅವರು ಅದಕ್ಕೆ ಪಟ್ಟ ಹಾಕೊಂಡ್ ಕೂತ್ಕೊಂತಾರೆ. ಮತ್ತೆ ಮೀಟರ್ನು ಕೂಡ ಅಷ್ಟೇ, ಅದೆಲ್ಲ ಬಂದು 2,750 ರೂಪಾಯಿ ಇನ್ಕ್ಲೂಡಿಂಗ್ GST ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ಸಮೇತ ಸಿಗುತ್ತೆ.
ಓಕೆ,
ಇವರು 3,500 ಅಂತೆ 4,500 ಅಂತೆ ನೋಡಿದಿರಲ್ಲ ನೀವೇ, ನಾನೇ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅಪ್ಲೋಡ್ ಮಾಡಿದೀನಿ.
ಹೌದು ನೋಡಿ. ಹೌದು ನೋಡಿ.
ಮನ್ಸಿಗೆ ಬಂದಂಗೆ ಮೀಟರ್ ರೇಟ್ಗಳನ್ನ ಹಾಕ್ತಾರೆ. ಆಯ್ತು ಹಾಕೊಳ್ರಿ, GST bill ಕೊಡಿ ಅಂದ್ರೆ ಯಾರು ಕೂಡ ಕೊಡಕ್ ರೆಡಿ ಇಲ್ಲ. ಈ ರೀತಿಲಿ ಹಲವಾರು ಚಾರ್ಜಸ್ ಗಳನ್ನ ಅದಕ್ಕೆ ಸೇರಿಸ್ಬಿಟ್ಟು ಓವರ್ ಆಲ್ ಅಮೌಂಟ್ ಬರೀತಾರೆ.
ಓಕೆ,
ಅದಕ್ಕಾದ್ರೂ GST bill ಕೊಡಿ ಅಂದ್ರೆ ಆಯ್ತು ಅದಕ್ಕೆ ಕೊಡ್ತೀವಿ ಅಂತಾರೆ. ಇವತ್ತವರೆಗೂ ಯಾರಿಗೂ GST ಬಿಲ್ಗಳೇ ಕೊಟ್ಟಿಲ್ಲ. ಈ ರೀತಿಯಲ್ಲಿ ಆಟೋಗಳನ್ನ ಮಾರ್ಕೊಂಡು ಆಮೇಲೆ ಈ ಆಟೋ ಶೋರೂಮ್ ಈ ತರ ಆದ್ರೆ ರಿಜಿಸ್ಟ್ರೇಷನ್ ಆಗದೆ ಇರುವಂತ ಆಟೋಗಳನ್ನ ಹೊರಗಡೆ ಕೊಡಕ್ಕೆ ಬರಲ್ಲ.
ಹೌದು
ಇವ್ರುಗಳೆಲ್ಲ ತಗೊಂಡ್ಬಂದು ಅವ್ರು ಯಾರೋ ಡೀಲರ್ ಅಂತೆ, ಸಬ್ ಡೀಲರ್ ಅಂತೆ, ಅವ್ರು ಯಾರೋ ಅವ್ರ ಹೆಸರು ಹೇಳಿದ್ರೆ ಸಾಕಂತೆ ಆಟೋ ಕೊಡೋದಂತೆ, ಈ ತರ ಎಲ್ಲ ಮಾಡ್ಕೊಂಡ್ಬಿಟ್ಟು ಇದೊಂದು. ಯಾಕೆಂದ್ರೆ ಸರ್ಕಾರ ನಿಮಗ್ ಗೊತ್ತಿರೋ ಹಾಗೆ 1 ಲಕ್ಷ ಪರ್ಮಿಟ್ ಬಿಟ್ಟಿದೆ, ಅದ್ರಲ್ಲಿ ಪ್ರತಿ ವರ್ಷಕ್ಕೆ 20,000 ಪರ್ಮಿಟ್ ಸೇಲ್ ಆಗ್ಬೇಕು.
ಹೌದು, ಓಕೆ,
ಆ 20,000 ಪರ್ಮಿಟ್ ಸೇಲ್ ಮಾಡುವಂತ ನಿಟ್ಟಿನಲ್ಲಿ ಕೆಪಾಸಿಟಿ ಮೇಲೆ ನಿಂತ್ಬಿಟ್ಟಿದ್ದಾರೆ. ಇವಾಗ ನನ್ನ ಕೆಪಾಸಿಟಿಗೆ ಈ ವರ್ಷ ಎಷ್ಟು ಪರ್ಮಿಟ್ ನಾವು ಸೇಲ್ ಮಾಡ್ಬೋದು ಅನ್ನೋ ಒಂದು ಈ ಒಂದು ಪೈಪೋಟಿ ಬಿದ್ದಿರೋದ್ರಿಂದ ಸಂಘ ಸಂಸ್ಥೆಗಳು ಚಾಲಕರುಗಳಿಗೆ ಜಾಗೃತಿ ಮೂಡಿಸ್ಬೇಕು. ನೋಡ್ರಪ್ಪ, RTO challan ಇಷ್ಟಿರುತ್ತೆ, ನೀವು ಎಫ್ಸಿಗೆ ಹೋದ್ರೆ ಇಷ್ಟೇ ದುಡ್ಡು ಕಟ್ಟಬೇಕು, ಮತ್ತೆ ಮೀಟ್ರಿಗೆ ನೀವು ಹಿಂಗೆ ಕೇಳ್ಬೇಕು, ಮತ್ತೆ ನೀವು ಎಕ್ಸ್ ಶೋರೂಮ್ ಪ್ರೈಸ್ ಏನಿರುತ್ತೆ ಇದನ್ನೇ ತಗೊಳ್ಬೇಕು. ಈ ತರ ಅವ್ರು ಏನ್ ದಂಧೆ ನಡೆಸ್ತಾ ಇದಾರೆ ಅದ್ರ ಬಗ್ಗೆ ಇವ್ರು ಯಾರು ಜಾಗೃತಿ ಮೂಡ್ಸಕ್ ರೆಡಿ ಇಲ್ಲ. ಅವ್ರಗಳ ಜೊತೆಗೆ ಇವರು ಶಾಮೀಲ್ ಆಗ್ಬಿಟ್ಟು ನಾವು ಆಟೋ ಕಡಿಮೆ ಕೊಡಿಸ್ತೀವಿ, ನಾವು ಆಟೋ ಕಡಿಮೆ ಕೊಡಿಸ್ತೀವಿ ಅನ್ನೋದು, ನಾನೇ ಮುಂದೆ ನಿಂತ್ ಕೆಲಸ ಮಾಡ್ಕೊಡ್ತೀವಿ ಅನ್ನೋದು, ನೀವು ಈ ಅಮೌಂಟ್ ಕಟ್ಟಂಗಿಲ್ಲ ಆ ಅಮೌಂಟ್ ಕಟ್ಟಂಗಿಲ್ಲ ಅಂತ ಒಂದಷ್ಟು ಜನ, ಇನ್ನೊಂದಷ್ಟು ಜನ ನಮ್ ಸರ್ವಿಸ್ ಕಟ್ಸ್ಕೊಡಿ ಅನ್ನೋದು. ಅಗ್ರಿ ಮಾರಿ ನೀವು ಹೊಟ್ಟೆಪಾಡು ಮಾಡ್ತೀರಾ ಬೇಡ ಅಂತ ಹೇಳಲ್ಲ. ಆ ಚಾಲಕರುಗಳಿಗೆ ಅವೇರ್ನೆಸ್ ಕೊಡಿ. ಎಕ್ಸ್ ಶೋರೂಮ್ ಪ್ರೈಸ್ ಅಂದ್ರೆ ಏನು, ಮೀಟರ್ ಅಂದ್ರೆ ಏನು, ಅದಕ್ಕೆ ಬಿಲ್ ಅಂದ್ರೆ ಏನು, ಮತ್ತೆ ನೀವು ಅದಕ್ಕೆ ಹೆಂಗೆ ಬಿಲ್ ತಗೊಳ್ಬೇಕು, ಅವ್ರು ನಿಮ್ಗೆ ಶೋರೂಮ್ ಅವ್ರು ಮೋಸ ಮಾಡಿದ್ರೆ ನೀವು ನೆಕ್ಸ್ಟ್ ಸ್ಟೆಪ್ ಏನ್ ತಗೊಳ್ಬೇಕು, ಈ ರೀತಿ ಇವ್ರು ಯಾರು ಜಾಗೃತಿ ಮೂಡ್ಸಕ್ ರೆಡಿ ಇಲ್ಲ. ಇವರೆಲ್ಲ ಏನಿದ್ರು ಈಗ ಶೋರೂಮ್ ಅವ್ರು ಏನ್ ತಿಂತಾರೆ ಅದಕ್ಕಿಂತ ಜಾಸ್ತಿ ತಗೊಳ್ಳೋದು, ನಾವು ಮಾಡಿಸ್ಕೊಡ್ತೀವಿ ಅಂತ ದುಡ್ಡು ತಗೊಳ್ಳೋದು, ಈ ಒಂದು ಇನ್ವಾಲ್ವ್ ಜಾಸ್ತಿ ಆಗ್ಬಿಟ್ಟಿರೋದ್ರಿಂದ ಆಟೋ ಚಾಲಕರುಗಳು ಕೂಡ ಅಷ್ಟೇ, ಹೋಗೋಣ ಶೋರೂಮ್ ಅಲ್ಲಿ ವಿಚಾರಿಸೋಣ, ಅವ್ರ ಹತ್ರ ನಾವು ಹಣ ಕೊಟ್ರೆ ಅದಕ್ಕೆ ಏನ್ GST bill ಬರುತ್ತೋ ಅದನ್ನ ತಗೊಳ್ಳೋಣ, ಅವ್ರ ಥ್ರೂ ಮುಂದುವರಿಯೋಣ ಅನ್ನಲ್ಲ. ಒಂದ್ 50 ಕಡೆ ವಿಚಾರಿಸ್ತಾರೆ, ಇವನ್ಗಿಂತ ಅವನ್ ಕಮ್ಮಿನ, ಇವನ್ಗಿಂತ ಅವನ್ ಕಮ್ಮಿನ, ಬರೀ ಹೊರಗಡೆ ಬಂಡವಾಳ ಹಾಕ್ತಾರೆ ಸರ್, ಲಕ್ಷಾಂತರ ರೂಪಾಯಿ ದುಡ್ಡು ಸುರಿತಾರೆ, ಅದಕ್ಕೊಂದು GST ಬಿಲ್ಗಳು ತಗೊಳಲ್ಲ ಇವ್ರುಗಳು. ಇಂಥ ಮಕ್ಕರ್ಗಳಾಗ್ತಿರೋದ್ರಿಂದ ಇಂಥ ಮಕ್ಕರ್ಗಳಿಗೂ ಕೂಡ ನಾವೇನು ಹೇಳಕ್ ಆಗ್ತಾ ಇಲ್ಲ
ಈಗ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಸಿಂಪಲ್ ಅಂದ್ರೆ ಆಟೋ ತಗೊಳ್ಳಿಕ್ಕೆ ಏನೇನ್ ಬೇಕು, ಎಷ್ಟು ಹಣ ಬೇಕು, ಎಲ್ಲಿಗೆ ಹೋಗ್ಬೇಕು?
ಸರ್. ಮೊದಲನೇದಾಗಿ ಇವ್ರು ಆಟೋ ತಗೊಳ್ಬೇಕು ಅಂದ್ರೆ ಆಟೋ ಚಾಲಕರುಗಳು ಫಸ್ಟ್ ಅವನು ಆಟೋಗೆ ಅಂತ ಹೇಳಿ DL ಮಾಡಿಸ್ಕೊಳ್ಬೇಕು, ಮತ್ತೆ ಅದಕ್ಕೆ ಬ್ಯಾಡ್ಜ್ ಹೊಂದಿರ್ಬೇಕು.
ಓಕೆ. ಹ್ಮ್ ಹ್ಮ್
ಆ ರೀತಿಯಲ್ಲಿ DL ಮತ್ತೆ ಬ್ಯಾಡ್ಜ್ ಹೊಂದಿದ್ರೆ ಅದನ್ನ ಅವ್ರು ತಗೊಂಡು ಶಾಂತಿನಗರದಲ್ಲಿ ಆಟೋಗಳಿಗೆ ಪರ್ಮಿಟ್ ಸೆಕ್ಷನ್ ಅಂತ ಇದೆ, ಅಲ್ಲಿ ಪರ್ಮಿಟ್ ಸೆಕ್ಷನ್ ಅಲ್ಲಿ ಹೋಗಿ ಅವರ DL ನ ಕೊಟ್ಟು, ಮತ್ತೆ ಅವ್ರು ಕೇಳುವಂತ ಇನ್ನೊಂದಷ್ಟು ಡಾಕ್ಯುಮೆಂಟ್ ಇರುತ್ತೆ, ಆಧಾರ್ ಕಾರ್ಡು ಮತ್ತೆ ಅವ್ರ ಮನೆ ಇರೋ ಅಗ್ರಿಮೆಂಟ್, ಈ ತರದ ಒಂದಷ್ಟು ಡಾಕ್ಯುಮೆಂಟ್ ಗಳನ್ನ ಕೊಟ್ಟು ಫಾರ್ಮ್ ನ ಫಿಲ್ಅಪ್ ಮಾಡಿದ್ರೆ ಅವರು ಇದು ಅಪ್ರೂವಲ್ ಆಗುತ್ತೆ ಅಂದ್ರೆ ಅಲ್ಲೇ ಅಕ್ಲೈಮೆಂಟ್ ಕೊಟ್ಬಿಡ್ತಾರೆ, ಒಂದು ಪ್ರೊಸೀಡಿಂಗ್ ಕಾಪಿ ಅಂತ ಹೇಳಿ ಕೊಟ್ಬಿಡ್ತಾರೆ.
ಓಕೆ, ಶಾಂತಿನಗರ. ಹ್ಮ್ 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 ಓಕೆ ಓಕೆ
ಅವ್ರಿಗೆ ಆ ಕಾಪಿ ಸಿಕ್ಕಿದ ಮೇಲೆ ಅವ್ರು ಆಮೇಲೆ ಆಟೋ ತಗೊಳ್ಳೋದಕ್ಕೆ ಹೋಗಿ ಡೀಟೇಲ್ಸ್ ಎಲ್ಲ ತಗೊಂಡು ರಿಜಿಸ್ಟ್ರೇಷನ್ ಪ್ರೋಸೆಸ್ ಎಲ್ಲ ತಗೊಂಡೋಗಿ ಅಲ್ಲಿ ಮಾಡ್ಕೊಂಡು ಯಾವಾಗ ಗಾಡಿ ರಿಜಿಸ್ಟ್ರೇಷನ್ ಆಗುತ್ತೆ ಅದ್ರದ್ದು ಮಾಹಿತಿನ ತಗೊಂಡೋಗಿ ಮತ್ತೆ ಪರ್ಮಿಟ್ ಸೆಕ್ಷನ್ ಅಲ್ಲಿ ಕೊಟ್ರೆ ಅವ್ರ ಪರ್ಮಿಟ್ ಅಲ್ಲಿ ಇಂಥ ಗಾಡಿಗೆ ನಾವು ಇಂಥ DL ಮೇಲೆ ನಾವು ಪರ್ಮಿಟ್ ಇಶ್ಯೂ ಮಾಡ್ತಿದೀವಿ ಅಂತ ಹೇಳಿ ಕೊಡ್ತಾರೆ.
ಓ ಓಕೆ ಹಾ, ಓಕೆ
ಇವ್ರುಗಳಿಗೆ ಇದನ್ನ ಯಾರು ಅರಿವು ಮೂಡಿಸ್ತಾ ಇಲ್ಲ.
ಓಕೆ.
ಒಬ್ಬ ಆಟೋ ಡ್ರೈವರ್ ಬಂದ ಅವನ ಹತ್ರ DL ಇಲ್ಲ ಬ್ಯಾಡ್ಜ್ ಇಲ್ಲ ಅಂದ್ರೆ ನಿನ್ಗೆ ಯಾಕೆ ಹೋಗ ನಾನೇ ಮಾಡಿಸ್ಕೊಡ್ತೀನಿ ಅನ್ನೋದು. ಯಾಕೆಂದ್ರೆ ಯಾರೋ ಒಬ್ರು ಬ್ರೋಕರ್ನ ಟಚ್ ಅಲ್ಲಿ ಇಟ್ಕೊಂಡಿರ್ತಾರೆ, ಅವ್ನ್ ಬಂದಿಷ್ಟಕ್ನ ಅವ್ನ್ದು ಏನೈತೆ ಆ ಪ್ರೂಫ್ ಇಸ್ಕೊಂಡ್ಬಿಡೋದು, ಬ್ರೋಕರ್ ಕೊಟ್ಬಿಡೋದು, ಪರ್ಮಿಟ್ ಏನು ಪ್ರೊಸೀಡಿಂಗ್ ಏನು ಮಾಡೋದೇ ಇಲ್ಲ, ಇವರೇ ನಾನು ಆಟೋ ಕೊಡ್ತೀನಿ ಹೋಗು ಅಂತ ಕೊಟ್ಬಿಡೋದು.
ಹ್ಮ್ ಹ್ಮ್ ಓಕೆ
ಅವನ ಹೆಸರಿಗೆ ಪರ್ಮಿಟ್ ಸಿಗುತ್ತೋ ಇಲ್ವೋ ಅದ್ರ ಬಗ್ಗೆ ಗೋಜೆ ಮಾಡಕ್ ಹೋಗಲ್ಲ. ನೋಡಿ, ಇಲ್ಲಿ ಡ್ರೈವರ್ಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇರೋದು. ಈ ರೀತಿ ಅಲ್ಲಿ ಡ್ರೈವರ್ಗಳು ಹೋಗಿ ಆ ತರ ಪ್ರೊಸೀಡಿಂಗ್ ಎಲ್ಲ ಮಾಡ್ಕೊಂಡು ತಂದ ಮೇಲೆ ಆಮೇಲೆ ಶೋರೂಮ್ಗಳಿಗೆ ಹೋಗ್ಬೇಕು.
ಓಕೆ.
ಅವ್ರು ಯಾವ ಕಂಪ್ನಿ ವೆಹಿಕಲ್ ತಗೊಂತಾರೆ ಆಟೋ, ಆ ಶೋರೂಮ್ಗಳಲ್ಲಿ ಹೋಗಿ ಕೊಟೇಶನ್ಗಳನ್ನ ತಗೊಳ್ಬೇಕು. ಒಂದಲ್ಲ ಮೂರ್ನಾಲ್ಕು ಶೋರೂಮ್ಗಳಿದಾವೆ, ಇವ್ರದೆಲ್ಲ ಒಂದೇ ರೇಟೆ, ಎಲ್ಲ ಒಂದಂದ್ರು ಒಂದೇ ದಾರಿನೇ. ಇವ್ರ ಹತ್ರ ಎಲ್ಲ ಹೋಗಿ ಕೊಟೇಶನ್ ತಗೊಳ್ಬೇಕು, ಎಕ್ಸ್ಪ್ಲನೇಷನ್ ಕೇಳ್ಬೇಕು, ಏನಿದು, ಇದಕ್ಕೇನ್ ತಗೊಂತೀರಾ, ಇದಕ್ಕೇನ್ ತಗೊಂತೀರಾ ಅಂತ ಎಲ್ಲ ಕೇಳ್ಕೊಂಡು, ಆಯ್ತು ಇದಕ್ಕೆಲ್ಲ ನಾವು ಹಣ ಕಟ್ತೀವಿ, ನಮ್ಗೆ GST bill ಕೊಡಿ ಅಂತ ಕೇಳ್ಬೇಕು. ಈ ರೀತಿಯಲ್ಲಿ ಇವ್ರು ಹಣ ಕೇಳ್ಬಿಟ್ಟು ಆ ರೀತಿ ಹಣ ಕಟ್ಟಿ ಆ ರೀತಿ ಬಿಲ್ ತಗೊಂಡು ಆಮೇಲೆ ಇವ್ರು ಆಟೋ ತಗೊಳ್ಬೇಕು. ಇನ್ನೇನಿರುತ್ತೆ, ಆಟೋ ಟಾಪ್ ಕಟ್ಸೋದು, ಅದೆಲ್ಲ ಹೊರಗಡೆ 6-7 ಸಾವಿರ ರೂಪಾಯಿಗೆಲ್ಲ ಟಾಪ್ ಕಟ್ತಾರೆ. ಶೋರೂಮ್ ಅಲ್ಲಿ ನೋಡ್ಬೇಕು 18,000 13,000 ಈ ತರ ಎಲ್ಲ ಟಾಪ್ ಕಟ್ಸೋದಕ್ಕೂ ಕೂಡ ಹಣಗಳನ್ನ ಬರೀತಾರೆ. ಮತ್ತೆ ಆಟೋಗಳನ್ನ ಎಪ್ಸಿ ಬಿಡ್ತಾರೆ, ಅದು 1,000 ರೂಪಾಯಿ ಒಳಗಡೆ ಮುಗ್ದೋಗುತ್ತೆ. ಪಾಪ ಈ ಆಟೋ ಡ್ರೈವರ್ಗಳು ಗೊತ್ತಿಲ್ಲ, ಆಯ್ತು ಬ್ರೋಕರ್ ಥ್ರೂ ಹೋದ್ರೆ ಇನ್ನೊಂದ್ 1,000 ರೂಪಾಯಿ ಎಕ್ಸ್ಟ್ರಾ ತಗೊಂತಾನ, 2-2.5 ಸಾವಿರ ರೂಪಾಯಿ ಒಳಗಡೆ ಅವ್ರ RTO ಕೆಲಸ ಮತ್ತೆ ಪರ್ಮಿಟ್ ಕೆಲಸ ಎಲ್ಲ ಮುಗ್ದೋಗುತ್ತೆ. ಅದಕ್ಕೆ ಶೋರೂಮ್ ಅವ್ರು ಬರೆಯೋದು ನೋಡ್ಬೇಕು, 6,500 ಬರೀತಾರೆ. ಈ ರೀತಿ ಇದೆಲ್ಲ ಒಂದು ಚೈನ್ ಲಿಂಕ್ ಮಾಫಿಯಾ ಸರ್. ಈ ಚೈನ್ ಲಿಂಕ್ ಮಾಫಿಯಾದಲ್ಲೂ ಕೂಡ ಚಾಲಕ ಸಂಘಟನೆಗಳು ಇನ್ವಾಲ್ವ್ ಆಗ್ಬಿಟ್ಟಿದಾವೆ.
ಓಕೆ ಓಕೆ
ಎಸ್ಪೆಷಲಿ ಆಟೋ ಸಂಘಟನೆ ಅನ್ಕೊಂಡು ಏನಿದಾವೆ ಇವರೆಲ್ಲ ಇದ್ರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಇದ್ರಲ್ಲೆಲ್ಲ ನೋಡ್ಕೊಂಡಿದ್ದಾರೆ, ಇನ್ಶೂರೆನ್ಸ್ ಮಾಡೋದ್ರಿಂದ ಏನ್ ಸಿಗುತ್ತೆ, ಆಟೋ ಮಾರೋದ್ರಿಂದ ಏನ್ ಸಿಗುತ್ತೆ, ಫೈನಾನ್ಸ್ ಹಾಕ್ಸ್ಕೊಡೋದ್ರಿಂದ ಏನ್ ಸಿಗುತ್ತೆ, ಅವ್ನ್ ಫೈನಾನ್ಸ್ ಕಟ್ಟಿಲ್ಲ ಅಂದ್ರೆ ಸೀಸರ್ಗಳನ್ನ ಬಿಟ್ಟು ರೌಡಿಸಮ್ ಮಾಡಿಸಿ ಗಾಡಿ ಕಿತ್ಕೊಂಡ್ ಬರೋದ್ರಿಂದ ಏನ್ ಸಿಗುತ್ತೆ, ಆ ಗಾಡಿ ಕಿತ್ಕೊಂಡ್ ಬಂದಿದ್ ಗಾಡಿನ ಇನ್ನೊಬ್ಬನು ಮಾರಿದ್ರೆ ಏನ್ ಸಿಗುತ್ತೆ, ಟ್ರಾನ್ಸ್ಫರ್ ಮಾಡದೇನೆ ಇನ್ನೊಬ್ಬನ ಹೆಸರಿಗೆ ಹಂಗೆ ಬಿಟ್ಕೊಂಡಿದ್ರೆ ಏನ್ ಸಿಗುತ್ತೆ, ಇದೆಲ್ಲ ನಾನಾ ತರ ವಿದ್ಯೆ ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಆಮೇಲೆ ಹಿಂದಿ ಡ್ರೈವರ್ಸ್ ಗಳೆಲ್ಲ ಬಂದು ಬೆಂಗಳೂರಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದಾರೆ, ಅವ್ರುಗಳಿಗೆ ಇವರೇ ಆಟೋಗಳನ್ನ ಸಪ್ಲೈ ಮಾಡ್ತಾರೆ. ಈ ತರ ಎಲ್ಲ ಒಂದು ದೊಡ್ಡ ನೆಟ್ವರ್ಕ್ ಇದ್ರೊಳಗಡೆ ಇರೋದ್ರಿಂದ ಇದನ್ನ ನಾನು ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಇದೀವಿ. ಈಗ ಸಾಕಷ್ಟು ಜನ ಚಾಲಕರುಗಳೆಲ್ಲ ತಿಳ್ಕೊಂತಿದ್ದಾರೆ. ಆ ಗ್ರೂಪ್ ಅಲ್ಲಿ ಜಾಯಿನ್ ಆಗಿ ನಾವ್ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಎಲ್ಲ ಕೇಳ್ಕೊಂಡು ಅವ್ರವ್ರೇ ತಿಳ್ಕೊಳ್ಳೋ ಅಂತ ಒಂದ್ ಲೆವೆಲ್ ಹೋಗ್ತಿದ್ದಾರೆ. ಇನ್ನೊಂದಷ್ಟು ಜನ ಎಲ್ಲೆಲ್ಲ ಕಮ್ಮಿ ಕೊಟ್ಬಿಡ್ತಾರೆ ಅಂತ ಹೋಗ್ತಾರೆ. ಅರೆ ಅವರೆಲ್ಲ ದಡ್ರೆ. ಯಾಕೆ ಅಂದ್ರೆ ಅವ್ರ ಈಗ ಶೋರೂಮ್ ಅಲ್ಲಿ ಒಂದ್ರಲ್ಲೇ ಸರ್ GST bill ಕೊಡಕ್ ಸಾಧ್ಯ.
ಹೌದು ಹೌದು.
ಇನ್ ಯಾವುದೇ ಥರ್ಡ್ ಪರ್ಸನ್ ಹತ್ರ ನೀವು ಹೋಗಿ ಗಾಡಿನ ತಗೊಂಡ್ರು ಬಿಲ್ ಕೊಡಲ್ಲ. ನಾಳೆ ದಿನ ಒಂದ್ ತೊಂದ್ರೆ ಆದ್ರೂ ಕೂಡ ನೀವು ಅವನ ಮೇಲೆ ಏನು ಫೈಟ್ ಮಾಡಕ್ ಆಗಲ್ಲ. ಹಿಂಗೆಲ್ಲ ಮಾಡ್ಕೊಂಬೇಡ್ರ ಅಂದ್ರೂ ಕೂಡ ಕೆಲವ್ರು ಕೇಳಲ್ಲ, ಓಡೋಗ್ ಓಡೋಗ್ ತಗೊಂತಾರೆ. ಇಂಥ ದಡ್ರಿಗೆ ಏನಂತ ಹೇಳ್ಬೇಕು ನನಗೂ ಗೊತ್ತಿಲ್ಲ.
ಈಗ ನೀವ್ ಹೇಳೋ ಪ್ರಕಾರ ಪ್ರತಿ ವರ್ಷ ಒಂದು 25,000 ಪರ್ಮಿಟ್ ಸೇಲ್ ಆಗುತ್ತೆ.
20,000.
20,000.
ಹೌದು,
ಆದ್ರೆ ಆಕ್ಚುಲಿ ಆಟೋ ಎಷ್ಟು ಸೇಲ್ ಆಗ್ತಿದೆ ಪ್ರತಿ ವರ್ಷಕ್ಕೆ?
ಹೇಳಕ್ ಬರಲ್ಲ ಸರ್. ಆಟೋ ಮ್ಯಾನುಫ್ಯಾಕ್ಚರ್ ಆಗಿ ಬರ್ತಾ ಇರ್ತಾವಲ್ಲ, ಸೇಲ್ ಮಾಡೇ ಮಾಡ್ತಾರೆ ಸರ್.
ಅವೆಲ್ಲ ಸೇಲ್ ಮಾಡಲೇಬೇಕು.
ಈಗ ಪರ್ಮಿಟ್ ಯಾರು ಕೊಡ್ಬೇಕು? DL ಹೊಂದಿರುವಂತ ಆಟೋ ಚಾಲಕನು ಕೊಡ್ಬೇಕು.
Okay
ಅಲ್ಲಿ ಪರ್ಮಿಟ್ ಸೆಕ್ಷನ್ ಹೋಗಿ, ಅದೇ ಈಗ ನಾನೊಬ್ಬ ಡ್ರೈವರ್ ಹೋಗಿ ಅಪ್ಲಿಕೇಶನ್ ಹಾಕ್ತೀನಿ, 550 ರೂಪಾಯಿ ಇಸ್ಕೊಂತಾರೆ ಅದು ಅಪ್ಲಿಕೇಶನ್ ಎಲ್ಲ ಸೇರಿ. 50 ರೂಪಾಯಿನೂ ಅಲ್ಲಿ ಮೋಸ ಮಾಡ್ತಾರೆ ಅಧಿಕಾರಿಗಳು.
okay
ಅದ್ರ ಜೊತೆಗೆ ಬ್ರೋಕರ್ಗಳು ಹೋಗ್ಲಿ, ಪ್ರೊಸೀಡಿಂಗ್ ಕಾಪಿನ 2 ಅವರ್ ಅಲ್ಲಿ ಕೊಡ್ತಾರೆ ಅವ್ರಿಗೆ.
okay
ಯಾಕೆ ಅಂದ್ರೆ ಬ್ರೋಕರ್ ಹೋದ್ರೆ ಅವ್ನು 1,000 2,000 ಎಕ್ಸ್ಟ್ರಾ ದುಡ್ಡು ಕೊಡ್ಬೇಕು.
okay okay
ಅವ್ರಲ್ಲಿ ಬ್ರೋಕರ್ಗಳನ್ನ ಇಟ್ಕೊಂಡು ಅಲ್ಲಿ ಟೋಟಲ್ ಅದೇನು ಆಟೋ ಪರ್ಮಿಟ್ ಸೆಕ್ಷನ್ ಅಂತ ಇದೆ, ಅವ್ರ ಬ್ರೋಕರ್ಗಳು ಹೋದ್ರೇನೆ ಅವ್ರ ಖುಷಿ, ಡ್ರೈವರ್ಗಳು ಹೋಗ್ಬಿಟ್ರೆ ಸಂಕಟ.
ಅಲ್ಲಿರುವಂತವ್ರಿಗೆ. ಅದು ವಾಸ್ತವ. ಹಿಂದೆ ಎಲ್ಲ ಇಡಿ, IT, ಸಾರಿ, ಅವರು ಲೋಕಾಯುಕ್ತ ಎಲ್ಲ ದಾಳಿ ಆಗಿತ್ತು. ಒಬ್ಬನ ಯಾರನ್ನೋ ಇದ್ ಮಾಡಿದ್ರು. ಆಗ ಅಲ್ಲಿ ಒಂದ್ ಮಾಹಿತಿಗಳೆಲ್ಲ ಬಂತು. ಎಲ್ಲ ಡೀಲರ್ಗಳು ಯಾರಿದ್ದೀರಾ ಪರ್ಮಿಟ್ ಸೆಕ್ಷನ್ ಅಲ್ಲಿ, ಇವೆಲ್ಲ ಡೀಲಿಂಗ್ ಕೆಲಸ ಮಾಡ್ಕೊಂಡು ದಲ್ಲಾಳಿಗಳು, ನೀವೆಲ್ಲ ತಿಂಗಳ ತಿಂಗಳ ಇಷ್ಟು ಬಕ್ಸಿಸ್ ಕೊಡಿ ಅವ್ರಿಗೆ ಕೆಲ್ಸಕ್ಕೆ ಬಂದು ಜಾಯ್ನ್ ಆಗೋವರೆಗೂ ಅನ್ನೋ ತರದಲ್ಲೆಲ್ಲ ಮಾಹಿತಿಗಳು ಹರಿದಾಡ್ತು ನೋಡಿ. ಈ ತರ ಎಲ್ಲ ಕಿತ್ತು ತಿನ್ನುವಂತ ವ್ಯವಸ್ಥೆ ಇದೆ ಸರ್.
ಬಟ್ ನೀವು GST bill ಕೊಡಿ ಅಂತ ಒಂದ್ಸಲ ಶೋರೂಮಿಗೆ ಹೋದ್ರಲ್ಲ ಮೊನ್ನೆ, ಅವಾಗ ಅವ್ರು ಏನಂದ್ರೆ, ಯಾಕೆ GST bill ಕೊಡಲ್ಲ ಅಂತ ಹೇಳಿದ್ರು?
ಹೌದು. ಸರ್, ಕೊಡಲ್ಲ ಅವರು. ಕೊಟ್ರೆ ತಗ್ಲಾಕೊಂಡ್ಬಿಡ್ತಾರಲ್ಲ.
ನಿಮ್ಮ ಹತ್ರ ಏನಂದ್ರು ಅವ್ರು ಆಕ್ಚುಲಿ?
ಅದೇ, ಈಗ ಬರ್ಲಿ ಸರ್, ಬಂದ್ ತಗೊಳ್ಳಿ, ನಾವ್ ಇಲ್ಲೇನ್ ಬರೀತಿದೀವಿ, ಈ ಬಲ್ಕ್ ಅಮೌಂಟ್ಗೆ GST bill ಕೊಡ್ತೀವಿ ಅಂತಾರೆ. ಕೊಡಕ್ ಯಾರು ರೆಡಿ ಇಲ್ಲ. ಸುಮ್ನೆ ಬರೀ ಖಾಲಿ ಮಾತು ಹೇಳ್ತಾರೆ ಅಷ್ಟೇ, ಕೊಡಕ್ ಯಾರು ರೆಡಿ ಇಲ್ಲ. ನಾವು ಪ್ರಯತ್ನ ಪಡ್ತಾ ಇದೀವಿ ಸರ್.
ಅದೇ
ಒಂದ್ ಎರಡ್ ಮೂರ್ GST bill ಸಿಕ್ತು ಅಂದ್ರೆ ಹೇಳಲ್ಲ, ಕೆಲಸ ಮಾಡಿ ತೋರಿಸ್ತೀನಿ.